Exit poll ಹೊರಬಂದಿದೆ. ಕರ್ನಾಟಕದಲ್ಲಿ exit poll ಏನು ಹೇಳ್ತಾ ಇದೆ? ಗ್ಯಾರಂಟಿಗೆ ಮತಗಳನ್ನು ಹಾಕಿದ್ದಾರಾ ಜನ? ಮೋದಿ ಗ್ಯಾರಂಟಿಗೆ ಮತ ಹಾಕಿದ್ದಾರಾ ಇಲ್ಲ ಕಾಂಗ್ರೆಸ್ ಗ್ಯಾರಂಟಿಗೆ ಮತ ಹಾಕಿದ್ದಾರಾ? ಯಾಕಂದ್ರೆ ರಾಜ್ಯದ ಬಗೆಗೆ ಬಹಳ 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 ಕುತೂಹಲ ಇತ್ತು. ಇಲ್ಲಿ ಗ್ಯಾರಂಟಿಗಳು ನಮ್ಮ ರಾಜ್ಯದಿಂದಲೇ ಶುರುವಾಗಿತ್ತು. ಈ ಗ್ಯಾರಂಟಿಗೆ ನರೇಂದ್ರ ಮೋದಿ ಕೌಂಟರ್ ಮಾಡಿದ್ರು. ಹಾಗಾಗಿ ಗ್ಯಾರಂಟಿಗಳನ್ನು ಎಕ್ಸ್ಟೆಂಡ್ ಮಾಡಿ ದೇಶದ ಮಟ್ಟದಲ್ಲಿ ಕೂಡ ಇಲ್ಲಿನ ಗೃಹಲಕ್ಷ್ಮಿ 2000ವನ್ನು ದೇಶದಲ್ಲಿ ಮಹಾಲಕ್ಷ್ಮಿ 8000 ತಿಂಗಳಿಗೆ, ಜೊತೆಗೆ ವರ್ಷಕ್ಕೆ 1 ಲಕ್ಷ ಅನ್ನೋ ರೀತಿಯಲ್ಲಿ ಮಾಡಿದ್ರು. ಹಾಗಾಗಿ ಈ ಗ್ಯಾರಂಟಿಗಳು ಕರ್ನಾಟಕದಲ್ಲಿ ವರ್ಕ್ ಆಗಿದೆಯಾ ಲೋಕಸಭಾ ವಿಚಾರದಲ್ಲಿ ಅನ್ನುವಂಥ ಕುತೂಹಲ ಎಲ್ರಿಗಿತ್ತು. ಕರ್ನಾಟಕದಿಂದ ಹೆಚ್ಚಿನ ಸ್ಥಾನಗಳು ಕಾಂಗ್ರೆಸ್ಗೆ ಹೋಗುತ್ತೆ ಅನ್ನುವಂಥದ್ದಿತ್ತು. ಹಾಗಾದರೆ ರಿಸಲ್ಟಲ್ಲಿ ಅಂದರೆ 4ನೇ ತಾರೀಕಿಗೆ ಬರುವ ರಿಸಲ್ಟ್ಗೂ ಮೊದಲು ಒಂದು ಪ್ರೀ ರಿಸಲ್ಟ್ ಥರ exit poll ಏನು ಬರುತ್ತೆ, ಅದರಲ್ಲಿ ಏನಿದೆ, ಜನರ ಮನದಾಳ ಏನು, ಮತ ಹಾಕಿದವನ ಮನದಾಳ, ಅದನ್ನು ನೋಡಿದಾಗ ಜೊತೆಗೆ ನಾವಿಲ್ಲಿ ಭಾಳ ಮುಖ್ಯವಾಗಿ ನಿಮಗೆ ಒಂದನ್ನು ಹೇಳ್ತೀವಿ. ಯಾವಾಗಲೂ ಕೂಡ ಎಕ್ಸಿಟ್ ಪೋಲ್ನಲ್ಲಿ ರಿಸಲ್ಟ್ಗೆ ಹತ್ತಿರವಾದಂಥ ಸಮೀಕ್ಷೆ ಯಾರ್ದು, ಆ ಸಮೀಕ್ಷೆಯಲ್ಲಿ ಏನಿತ್ತೋ ಅದು ಬಹುತೇಕ ಬಾರಿ ರಿಸಲ್ಟ್ನಲ್ಲಿ ಕೂಡ ಕಾಣಿಸುತ್ತೆ. ಹಾಗಾದರೆ ಇಷ್ಟೇ ಸ್ಥಾನಗಳನ್ನು ಈ ಸಮೀಕ್ಷೆಯಲ್ಲಿ ಏನು ಬಂದಿದೆಯೋ ಅಷ್ಟೇ ಸ್ಥಾನಗಳನ್ನು ಕಾಂಗ್ರೆಸ್ ಗೆಲ್ಲೋಕ್ಕಾಗದ, BJP ಗೆಲ್ಲೋದಾ? ಹಾಗಾದರೆ ಕಾಂಗ್ರೆಸ್ ಇಷ್ಟು ಕಡಿಮೆ ಸ್ಥಾನಗಳನ್ನು ಗೆಲ್ಲುತ್ತಾ? ಈ ತರಹದ ಪ್ರಶ್ನೆಗಳು ಮೂಡ್ತವೆ. ಆದರೆ ಇಲ್ಲಿ ಇರುವಂಥದ್ದು exit poll ಕಾಣಿಸ್ತಾ ಇರುವಂಥದ್ದು ಸತ್ಯ. ಆ ರಿಸಲ್ಟ್, ಆ ನಂಬರ್ಸ್ ಹಿಂದಿನ ಸಮೀಕ್ಷೆಗಳಲ್ಲಿ ಕೂಡ ಆ ಸಮೀಕ್ಷೆ ಮಾಡುವಂತಹ ಸಂಸ್ಥೆ ಕೊಟ್ಟಿದ್ದಂಥ ರಿಸಲ್ಟ್ಗಳು, ರಿಸಲ್ಟ್ ಡೇಯಲ್ಲಿ ಏನು ಫಲಿತಾಂಶ ಬಂತೋ ಆ exit poll ರಿಸಲ್ಟ್ಗಳು ರಿಸಲ್ಟ್ಗೆ ತುಂಬ ಹತ್ತಿರದಲ್ಲಿತ್ತು. 5ರಿಂದ 10 ಸ್ಥಾನಗಳಷ್ಟೇ ಆಚೆ ಈಚೆ ಆಗಿದೆ. ಅದು 2014, 19 ಅಥವಾ ವಿಧಾನಸಭಾ ಚುನಾವಣೆಗಳ ವಿಚಾರಗಳಲ್ಲಿ ನೋಡೋದಾದರೂ ಕೂಡ. ಹಾಗಾದರೆ ಯಾವ ಯಾವ ಸಂಸ್ಥೆಗಳು ಎಕ್ಸಿಟ್ ಪೋಲ್ನಲ್ಲಿ ರಿಸಲ್ಟ್ಗಳನ್ನು ರಾಜ್ಯದಲ್ಲಿ ಹೇಗೆ ಕೊಟ್ಟಿವೆ ಇದನ್ನು ನೋಡೋದಾದರೆ, ರಿಪಬ್ಲಿಕ್ ಟಿವಿ NDAಗೆ 22 ಸ್ಥಾನಗಳನ್ನು ಕೊಟ್ಟಿದೆ, ಕಾಂಗ್ರೆಸ್ಗೆ 6 ಸ್ಥಾನಗಳನ್ನು ಕೊಟ್ಟಿದೆ. ನ್ಯೂಸ್ 18 23ರಿಂದ 26 NDAಗೆ, ಕಾಂಗ್ರೆಸ್ಗೆ 3ರಿಂದ 7. ಇನ್ನು ಇಂಡಿಯಾ ಟುಡೇ 23ರಿಂದ 25 NDAಗೆ, 3ರಿಂದ 5 ಕಾಂಗ್ರೆಸ್ಗೆ. ನಾವಿಲ್ಲಿ 23ರಿಂದ 25, 3ರಿಂದ 5 ಅಂದರೆ ಅದರ ನಡುವಿನ ಸಂಖ್ಯೆ ತಗೊಂಡ್ರೆ ಅದು ಒಂದು ಆ್ಯಾವ್ರೇಜ್ ಅಂತ. ಅಂದರೆ 23 25 ನಡುವೆ 24 ಬರುತ್ತೆ, 3 5 ನಡುವೆ 4 ಬರುತ್ತೆ. BJP ಮಿತ್ರ ಪಕ್ಷಗಳಿಗೆ 24, ಕಾಂಗ್ರೆಸ್ಗೆ 4, 28 ಆಯಿತು. ಹೀಗೆ ABP news ಕೂಡ ಸೇಮ್ ಸರ್ವೆ ನಂಬರ್ಸನ್ನು ಕೊಟ್ಟಿದೆ. 23ರಿಂದ 25 NDAಗೆ, 3ರಿಂದ 5 ಕಾಂಗ್ರೆಸ್ಗೆ. ಇನ್ನು ಇಂಡಿಯಾ TV ಸ್ವಲ್ಪ ವ್ಯತಿರಿಕ್ತವಾಗಿ ಸ್ವಲ್ಪ ಚೇಂಜಸ್, 19ರಿಂದ 25 BJP NDA ಗೆಲ್ಲಬಹುದು, 4ರಿಂದ 8 ಕಾಂಗ್ರೆಸ್ ಗೆಲ್ಲಬಹುದು ಅಂತ. ಆದರೆ ನಾನು ಯಾವಾಗಲೂ ಹೇಳ್ತಿದ್ನಲ್ಲ, ಈ ರಿಸಲ್ಟ್ಗೆ ಹತ್ತಿರ ಆಗಿರುತ್ತೆ ಈ ಸಮೀಕ್ಷೆ ಅಂಥೇಳಿ. ಆ ಸಮೀಕ್ಷೆ ಟುಡೇಸ್ ಚಾಣಕ್ಯ. ಚಾಣಕ್ಯ ಸಮೀಕ್ಷೆ ಯಾವಾಗಲೂ ಕೂಡ ರಿಸಲ್ಟ್ಗೆ ಹತ್ತಿರ ಆಗಿರುತ್ತೆ. ಇದು 24 NDAಗೆ ಹಾಗೆ 4 ಕಾಂಗ್ರೆಸ್ಗೆ ಅಂತ ಹೇಳಿದೆ. ಬಹುತೇಕ ಇದು ಸತ್ಯ ಆಗ್ಬೋದಾ ಈ ಸಮೀಕ್ಷೆ ಅನ್ನುವಂಥ ಚರ್ಚೆಗಳು ಶುರುವಾಗಿದೆ. ಇನ್ನು ಟೈಮ್ಸ್ ನಾವು ಕೂಡ 23 NDAಗೆ 5 ಕಾಂಗ್ರೆಸ್ಗೆ ಅಂತ ಹೇಳ್ತಾ ಇದೆ.
ಇನ್ನು ಜಿ ನ್ಯೂಸ್ ಪ್ರಕಾರ 26 BJP NDA ಮೈತ್ರಿಗೆ, ಕಾಂಗ್ರೆಸ್ಗೆ ಕೇವಲ 2 ಅಂತ. ಆದರೆ ಕಾಪ್ ಸಮೀಕ್ಷೆ ಒಂದು ಮಾತ್ರ ಸ್ವಲ್ಪ ಭಿನ್ನವಾದಂಥ ರಿಪೋರ್ಟನ್ನು ಕೊಟ್ಟಿರುವಂಥದ್ದು ಸಮೀಕ್ಷೆಯನ್ನು. NDAಗೆ 17, ಕಾಂಗ್ರೆಸ್ಗೆ 11 ಅಂತ. ಒಂದೇ ಒಂದು ಸಮೀಕ್ಷೆ ಮಾತ್ರ NDAಗೆ 17, ಕಾಂಗ್ರೆಸ್ಗೆ 11. ಯಾವುದು ಕೂಡ ವ್ಯತಿರಿಕ್ತವಾದಂಥ, ಅಂದರೆ ಎಲ್ಲೋ BJP 6, 7, 8, 10, Congress ಎಲ್ಲೋ 17, 18 ಹಿಂಗೆ ಬಂದ್ಬಿಡುತ್ತೆ ಅನ್ನೋ ಯಾವ ಸಮೀಕ್ಷೆ ಕೂಡ ಇಲ್ಲ. ಒಟ್ಟಾರೆ ನೋಡೋದಾದರೆ BJP ಮತ್ತೊಮ್ಮೆ 20ಅನ್ನಂತೂ ಆರಾಮಾಗಿ ದಾಟುತ್ತೆ ಅನ್ನೋದು ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಟುಡೇಸ್ ಚಾಣಕ್ಯ ಸರಿಯಾಗೋದೇ ಆದರೆ ಕಾಂಗ್ರೆಸ್ 4 ಗೆದ್ಕೊಳ್ಳುತ್ತೆ, ಅಥವಾ ಬಹುತೇಕ ನೋಡಿ 3ರಿಂದ 5, 3ರಿಂದ 5, 4ರಿಂದ 8 ಹಿಂಗೆ ಕೊಟ್ಟಿದೆ. 5ರಿಂದ 6, 4 ಬರ್ಬೋದು ಕಾಂಗ್ರೆಸ್ಸು, ಅಥವಾ 5 ಬರ್ಬೋದು, 6 ಬರ್ಬೋದು, ಈ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹಾಗಾದರೆ ಕಾಂಗ್ರೆಸ್ ಯಾವುದೇ ಗ್ಯಾರಂಟಿ ಕೊಟ್ಟರು ಕೂಡ ಉಪಯೋಗಕ್ಕೆ ಬರಲಿಲ್ವಾ? ಇದನ್ನು ನಾವು ಕರ್ನಾಟಕದಲ್ಲಿ ಪ್ರತಿ ಲೋಕಸಭಾ ಕ್ಷೇತ್ರಕ್ಕೆ ಕೂಡ Oneindia Kannada ಹೋಗಿತ್ತು. ಮತದಾರನ ಮನದಾಳವನ್ನು ತಿಳ್ಕೊಳ್ಳುವಾಗ ಅಲ್ಲಿನ ಜನ ಯಾವಾಗಲೂ ಹೇಳ್ತಾ ಇದ್ರು, ಇದು ಮೋದಿ ಚುನಾವಣೆ ಅನ್ನುವಂಥದ್ದು ತುಂಬ ಜನರಲ್ಲಿತ್ತು. ಇದು ಕೇಂದ್ರದ ಚುನಾವಣೆ, ಇದು ಸೆಂಟ್ರಲ್ ಎಲೆಕ್ಷನ್ನು, ಇದಕ್ಕೂ ರಾಜ್ಯಕ್ಕೂ ಸಂಬಂಧ ಇಲ್ಲ ಅನ್ನೋದು ಬಹಳ ಜನರಿಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಹಾಗಾಗಿ ಇದು ರಾಜ್ಯಕ್ಕೆ ಮತ ಹಾಕೋದಲ್ಲ, ಇದರಿಂದ ರಾಜ್ಯಕ್ಕೆ ಉಪಯೋಗ ತುಂಬ ಕಡಿಮೆ. ಅಂದರೆ ಸಂಸದರು ನಮ್ಮ ರಾಜ್ಯದ ಲೋಕಸಭಾ ಕ್ಷೇತ್ರನ ಪ್ರತಿನಿಧಿಸ್ತಾರೆ, ಆದರೆ ಕೇಂದ್ರದಲ್ಲಿ ಸುಭದ್ರ ಸರ್ಕಾರ ಇರಬೇಕು, ಆ ಕಾರಣಕ್ಕೆ ನಾವು ಮತದಾನ ಮಾಡಬೇಕು ಅನ್ನೋದು ಜನರಿಗೆ ಗೊತ್ತಿತ್ತು. ಹಾಗಾಗಿ ಎಲ್ಲೋ ಒಂದು ಕಡೆ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ ಇರಲಿ, ಕೇಂದ್ರದಲ್ಲಿ BJP ಬರಲಿ ಅನ್ನೋದಿತ್ತು. ಬಹಳ ಜನ ಇದನ್ನು ನೇರವಾಗಿಯೇ ಹೇಳಿದ್ರು ಕೂಡ, ಕೇಂದ್ರಕ್ಕೆ ಮೋದಿ ಬೇಕು, ರಾಜ್ಯದಲ್ಲಿ ಕಾಂಗ್ರೆಸ್ ಇರಲಿ. ಹಾಗಾಗಿ ರಾಜ್ಯಕ್ಕೆ ಕಾಂಗ್ರೆಸ್ಸಿಗೆ ಕೊಟ್ಟಿದ್ದೀವಿ, ಈ ಪಕ್ಷಕ್ಕೆ ಕೊಟ್ಟಿದ್ದೀವಿ, ಕೇಂದ್ರದಲ್ಲಿ BJP ಕೊಡ್ತೀವಿ, ಇಬ್ಬರಿಗೂ ಕೂಡ ನಾವು ಒಂಥರ ಶೇರ್ ಮಾಡ್ತೀವಿ ಓಟನ್ನು ಅನ್ನೋ ರೀತಿಲಿ ಕೂಡ ಜನ ಮಾತಾಡಿದ್ರು. ಹಾಗಾಗಿ ಈ ಜನರ ತೀರ್ಪು ಏನಾಗಿರುತ್ತೆ ಅನ್ನೋದು ಎಕ್ಸಿಟ್ ಪೋಲ್ನಲ್ಲಿ ಕಾಣಿಸ್ತಾ ಇರುವಂಥದ್ದು. ಇದೇ ರಿಸಲ್ಟ್, ಇದೇ ತೀರ್ಪು ರಿಫ್ಲೆಕ್ಟ್ ಆಗುತ್ತಾ ಅನ್ನುವಂಥ ಕುತೂಹಲವಂತೂ ಇನ್ನು 2 ದಿನದಲ್ಲಿ ಎಲ್ಲದೂ ರಿವೀಲ್ ಆಗುತ್ತೆ. ಆದರೆ ಪೋಲ್ ಆಫ್ ಪೋಲ್ಸನ್ನು ನೋಡಿದಾಗ, ಅಂದರೆ ಎಲ್ಲ ಪೋಲ್ಗಳನ್ನು ಒಟ್ಟು ಮಾಡಿ ನೋಡಿದಾಗ BJPಗೆ 28ರಲ್ಲಿ 23 ಸ್ಥಾನ ಬರುತ್ತೆ, ಕಾಂಗ್ರೆಸ್ಗೆ 28ರಲ್ಲಿ 5 ಸ್ಥಾನ ಬರುತ್ತೆ ಅನ್ನೋದು. BJP 21 ಗೆದ್ದುಕೊಳ್ಳೋ ಸಾಧ್ಯತೆ ಇದೆ. ಜೊತೆಗೆ ಇಲ್ಲಿ JDS 2 ಸ್ಥಾನ ಗೆದ್ಕೊಳ್ಳುತ್ತೆ, ಹಾಗಾಗಿ 23 ಆಗುತ್ತೆ. ಕಾಂಗ್ರೆಸ್ 5 ಸ್ಥಾನವನ್ನು ಗೆದ್ಕೊಳ್ಳುತ್ತೆ ಅಂತ ನಾವು ಬಹಳ ಬಾರಿ ನಿರೀಕ್ಷೆ ಮಾಡಿದ್ವಿ. ಏನು ಅಂತ ಹೇಳಿದರೆ, ಒಂದು 5ರಿಂದ 10 ಕ್ಷೇತ್ರಗಳು ಎಡ್ಜಿದೆ, ಈ ಕ್ಷೇತ್ರಗಳಲ್ಲಿ ತುಂಬ ಸಣ್ಣ ಮಾರ್ಜಿನಲ್ಲಿ ಗೆಲ್ಲುವಂಥ ಸಾಧ್ಯತೆ ಇರುತ್ತೆ, ಅದು ಕಾಂಗ್ರೆಸ್ ಪರವಾಗಿ ಕೂಡ ವಾಲ್ಬಹುದು, BJP ಪರವಾಗಿ ಕೂಡ ವಾಲ್ಬಹುದು ಅಂತ. ಅಂಥ ಕ್ಷೇತ್ರಗಳೆಲ್ಲ BJP ಪರ ವಾಲಿದಾವೆ ಅಂತ exit poll ಹೇಳ್ತಾ ಇರುವಂಥದ್ದು. ಹಾಗಾಗಿ ಎಲ್ಲ ಎಕ್ಸಿಟ್ ಪೋಲ್ಗಳಲ್ಲಿ ಕೂಡ BJP ಸುಲಭವಾಗಿ ಕರ್ನಾಟಕದಲ್ಲಿ ಕೂಡ ಒಂದು ಬಿಗ್ ನಂಬರ್ಸನ್ನು ಕೊಡುತ್ತೆ.
ಕರ್ನಾಟಕ BJP ಕೇಂದ್ರಕ್ಕೆ ಬಿಗ್ ನಂಬರ್ಸನ್ನು ಕೊಡುತ್ತೆ, ಅಂದರೆ ಕೇಂದ್ರದ BJPಗೆ ಅನ್ನುವಂಥದ್ದನ್ನು ರಿಪೋರ್ಟ್ಗಳು ಹೇಳ್ತಾ ಇರುವಂಥದ್ದು. ಈ ರಿಪೋರ್ಟ್ಗಳು ರಿಸಲ್ಟ್ಗಳಾಗೋದಕ್ಕೆ ಇನ್ನೇನು ಕೆಲವೇ ದಿನ ಬಾಕಿ ಇದೆ. ಆದರೆ ಕರ್ನಾಟಕದಲ್ಲಿ ಅತ್ಯಂತ ಸುಭದ್ರವಾಗಿದ್ದಂಥ 136 ಸೀಟ್ಸನ್ನು ತಗೊಂಡಂಥ ಸಿದ್ದರಾಮಯ್ಯ ಹಾಗೆ DK Shivakumar ಈ ಜೋಡೆತ್ತುಗಳ ಸರ್ಕಾರದ ಸಂಪೂರ್ಣ ಶಕ್ತಿ ಪ್ರಯೋಗಿಸಿದ್ರು ಕೂಡ ಕರ್ನಾಟಕದಲ್ಲಿ ಮೋದಿ ಅಲೆ ತಡೆಯೋದಕ್ಕೆ ಆಗ್ಲಿಲ್ವಾ? ಹಾಗೆ ನೋಡಿದರೆ ಎಲ್ಲ ಸಂಸದರು ಕೂಡ, ಎಲ್ಲರೂ ಅಂದರೆ ಬಹುತೇಕರು ಡಿಪೆಂಡ್ ಆನ್ ಮೋದಿ, ಮೋದಿ ಅವರ ಮುಖದ ಮೇಲೆ, ಮೋದಿ ಹೆಸರಿನ ಮೇಲೆ, ಕಮಲ ಚಿಹ್ನೆ ಮೇಲೇ ಚುನಾವಣೆಯನ್ನು ಗೆದ್ಕೊಂಬರೋ ನಂಬಿಕೆ ಇಟ್ಟಿದ್ದವರು. ಸ್ವಂತ ಬಲದ ಮೇಲೆ ನಾನು ಅಭ್ಯರ್ಥಿಯಾಗಿ ಸ್ವತಂತ್ರವಾಗಿ ನಿಂತರು, ಪಕ್ಷ ಯಾವ ಪಕ್ಷದಿಂದ ನಿಂತರು ಗೆಲ್ತೀನಿ ಅನ್ನುವಂಥ ಅಭ್ಯರ್ಥಿಗಳು ತುಂಬ ಕಡಿಮೆ ಇದ್ದರು. ಈ ಪರಿಸ್ಥಿತಿಯಲ್ಲಿ ಕೂಡ ಕಾಂಗ್ರೆಸ್ಗೆ ಯಾವುದು ಗೈನ್ ಮಾಡ್ಕೊಳ್ಳೋಕ್ಕಾಗ್ಲಿಲ್ವಲ್ಲ ಅನ್ನುವಂಥ ಕುತೂಹಲ. ಹಾಗಾದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಕೇವಲ ರಾಜ್ಯಕ್ಕಷ್ಟೇ ಸೀಮಿತನಾ? ಕೇಂದ್ರಕ್ಕೆ ಕಾಂಗ್ರೆಸ್ ಗೆಲ್ಲೋದಕ್ಕೆ ತುಂಬ ಕಷ್ಟ ಆಗುತ್ತಾ? ರಾಜ್ಯಗಳಲ್ಲಿ ಅಧಿಕಾರ ಹಿಡಿದ್ರೂ ಕೂಡ ಅದನ್ನು ಲೋಕಸಭೆಗೆ ಸೀಟಾಗಿ ಕನ್ವರ್ಟ್ ಮಾಡುವಲ್ಲಿ ಕಾಂಗ್ರೆಸ್ ಸೋತು ಹೋಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಮೂಡ್ತಾ ಇದೆ. ಇದಕ್ಕೇನೆ ಕಾಂಗ್ರೆಸ್ ಕೂಡ DK Shivakumar ಕೂಡ ರಿಯಾಕ್ಟ್ ಮಾಡಿದ್ದಾರೆ. ನಾವು exit poll ರಿಸಲ್ಟ್ಸ್ ಎಲ್ಲ, ಎಕ್ಸಿಟ್ ಪೋಲ್ಸ್ ಎಲ್ಲ ನಂಬಲ್ಲ, ರಿಸಲ್ಟ್ ನೋಡಿ ಬೇಕಾದ್ರೆ ನಾವು ಎರಡಂಕಿ ದಾಟ್ತೀವಿ, ಅಂದರೆ ನಾವು 10ಅನ್ನಂತೂ ದಾಟೇ ದಾಟ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಎಷ್ಟರ ಮಟ್ಟಿಗೆ ಅವರ ನಂಬಿಕೆ ಸತ್ಯ ಆಗುತ್ತೆ ಅನ್ನೋದು ರಿಸಲ್ಟ್ಗಳಲ್ಲಿ ಗೊತ್ತಾಗುತ್ತೆ. ಆದರೆ ಸಮೀಕ್ಷೆಗಳೆಲ್ಲವೂ ಕೂಡ BJP ಪರವಾಗಿ ಬಂದಿರೋದಂತೂ ಕಾಣಿಸ್ತಾ ಇದೆ.
ನೋಡಪ್ಪ, ನಾನು ಮೊದಲೇ ಹೇಳಿದ್ದೀನಿ, ನನಗೆ ಯಾವ exit poll ಬಗ್ಗೆನೂ ನಂಬಿಕೆ ಇಲ್ಲ ಅಂತ ಹೇಳಿದ್ದೀನಿ. ಇವತ್ತು ಹೇಳ್ತೀನಿ. ನನಗೀಗ ಯಾರೋ ಫೋನ್ ಮಾಡಿದ್ರು, 2 3 4 ಅಂತ ತೋರಿಸ್ತಾನೆ ಕರ್ನಾಟಕದಲ್ಲಿ. ಡಬಲ್ ಡಿಜಿಟ್ ಮೇಲೆ ಹೋಗ್ತದೆ ಅಂತ ನೋಡಿದ್ದೀನಿ. ನೋಡ್ರಪ್ಪ ನೀವೇನೆ, ನನಗೆ ಈ exit poll ಬಗ್ಗೆ ನಂಬಿಕೆ ಇಲ್ಲ. ನೀವು ಹೇಳ್ತಾ ಇದ್ರಲ್ಲ, ನೀವು ಹೇಳಿ ಕರೆಕ್ಟಾಗಿ, ನೀವು ನೋಡಿರೋದು, ಕಣ್ಣಲ್ಲಿ ನೋಡಿರೋದು, ಟಿವಿಲಿ ಕೇಳಿರೋದು.
ಅಲ್ಲ, ವಿಧಾನಸಭೆಯಲ್ಲಿ 136 ಬಂದಿದ್ದು ಯಾರು ನಿರೀಕ್ಷೆ ಮಾಡಿರಲಿಲ್ಲ ವಿಧಾನಸಭೆಯಲ್ಲಿ.
ಮತ್ತೆ ಇವತ್ತು ಹೇಳ್ತೀನಿ, Karnataka will cross double digit. ನನಗೆ ಈ exit poll ಎಕ್ಸಿಟ್ಟು ನನಗೆ ವಿಶ್ವಾಸ ಇಲ್ಲ. ಯಾವುದಕ್ಕೆ ಅಂದರೆ ಅವ್ರ ಅಸೆಸ್ಮೆಂಟ್ ಹೋಗಲ್ಲ, ಭಾಳ ಇಂಟೀರಿಯರ್ ಹೋಗಲ್ಲ ಅವರು. ಇದು ಪಾರ್ಲಿಮೆಂಟಲ್ಲೂ ಅಷ್ಟೇ, India is ready to take over the mandate.